Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ. ಹಾಗೆ ಇವತ್ತು ಯುಗಾದಿ ಹಬ್ಬ ಕೂಡ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಆ, ಇವತ್ತಿನ ಲಾಗು ಏನಪ್ಪ ಸ್ಪೆಷಲ್ ಅಂತಂದ್ರೆ, ಇವತ್ತು ಬೆಳಿಗ್ಗೆಯಿಂದ ನಾನು ಆ, ನಾವು ಏನೆಲ್ಲ ಮಾಡಿದ್ವಿ ಹಬ್ಬದ ದಿವಸ ಅಂತೇಳಿ ಇವತ್ತಿನ ಲಾಗದಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ಬನ್ನಿ ಹಾಗೆ ತಡ. ಇವತ್ತು ಹಬ್ಬ ಅಲ್ರಿ, ಅದಕ್ಕೆ ಸ್ವಲ್ಪ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ, ಹಾಗೆ ಬಾಗಿಲು ಕಸ ಎಲ್ಲ ಗುಡಿಸಿ, ರಂಗೋಲಿ ಹಾಕಿ, ಹಾಗೆ ಬಾಗಿಲಿಗೆ ನಮ್ಮ ಮನೆಯವರು ಮಾವಿನ ತೋರಣ ಎಲ್ಲ ಕಟ್ಟಾತಿದ್ರು. ಮನೆ ಒಳಗೆ ಹಬ್ಬ ಇದ್ರೆ ಅದು ಒಂದು ಲಕ್ಷಣ ಬೇರೆ ರೀ. ಎಲ್ಲರೂ ಒಂದೊಂದು ಥರ ಕೆಲಸ ಮಾಡೋದು ಭಾಳ ಚಂದ ಕಾಣಿಸುತ್ತೆ ನೋಡ್ರಿ. ಹಾಗೆ ರಂಗೋಲಿ ಎಲ್ಲ ಹಾಕಿ ಈಗ ಪೂಜೆ ಕೂಡ ಮುಗಿಸಿದೆ ನೋಡ್ರಿ. ಈಗ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಟಿಫನ್ ಮಾಡೋಣ ಅಂಥೇಳಿ ಬಂದೆ. ಹಾಗೆ ಟಿಫನಿಗೆ ಅಂಥೇಳಿ ಇವತ್ತು ಇಡ್ಲಿ ಮತ್ತು ಕೊಬ್ಬರಿ ಚಟ್ನಿ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಅತ್ತೆ ಮನೆಗೆ ಬಂದೀವಿ ನೋಡ್ರಿ. ಅವರು ಕೂಡ ಪೂಜೆ ಮಾಡಾತಿದ್ರು.
ಕೋಟುಳು ಕೋಟಿ ಚಾಂಗ್ಮಲೋ ಚಾಂಗ್ಮಲೋ ಹೊನ್ನತ್ತೆವ್ವ ನಿನ್ನಾಲ್ಕು ಧೋ ಧೋ ಚಂದ್ರಗುತ್ತೆವ್ವ ನಿನ್ನಾಲ್ಕು ಧೋ ಧೋ ಚಂದ್ರಗುತ್ತೆವ್ವ ನಿನ್ನಾಲ್ಕು ಧೋ ಧೋ ಹೊನ್ನತ್ತೆವ್ವ ನಿನ್ನಾಲ್ಕು ಧೋ ಚಾಂಗ್ಮಲೋ ಚಾಂಗ್ಮಲೋ. ಹೊರಗಲ್ ರಂಗೋಲಿ ತಕೋಬೇಕಾಗಿತ್ತು.
ಹಾಗೆ ಇವತ್ತು ಅಡಿಗೆ ಹಬ್ಬಕ್ಕೆ ಏನು ಸ್ಪೆಷಲಪ್ಪ ಅಂತಂದ್ರೆ ನಮ್ಮತ್ತೆ ಬೇವು ಬೆಲ್ಲ ಮಾಡಿದ್ ನೋಡ್ರಿ. ಈ ಹಬ್ಬಕ್ಕೆ ಇದು ಸ್ಪೆಷಲ್ ನೋಡ್ರಿ. ಹಾಗೆ ಹೋಳ್ಗೆ ಮತ್ತು ಕಟ್ಟಿನ ಸಾರು ಮತ್ತು ಶಾವ್ಗಿ ಪಾಯಸ. ಶಾವ್ಗಿ ಪಾಯಸ ಜೊತೆ ಬೇವಿನ ಬೆಲ್ಲ ಹಾಕ್ಕೊಂಡು ತಿಂದ್ಬಿಟ್ರೆ ಸಖತ್ತಾಗಿರ್ತೈತೆ ನೋಡ್ರಿ. ಅದ್ರ ಜೊತೆ ರೈಸು ಮತ್ತು ಬದ್ನೆಕಾಯಿ ಪಲ್ಯ, ಶಾಂಡ್ಗಿ, ಹಪ್ಪಳ, ಮೆಣ್ಸಿನ್ಕಾಯಿ, ವೆಜಿಟೇಬಲ್ ಸಲಾಡ್ ಮಾಡಿದ್ದು. ಮತ್ತು ಒಂದು ಈ ಹಬ್ಬಕ್ಕೆ ಮಾವಿನಕಾಯಿ ಸ್ಪೆಷಲ್ ನೋಡ್ರಿ. ಕೂಡ ನಮ್ಮತ್ತೆ ಉಪ್ಪಿನಕಾಯಿದು ಹಾಕಿದ್ರು, ತುಂಬಾ ಟೇಸ್ಟಿ ಆಗಿತ್ತು. ಹಾಗೆ ನುಗ್ಗೆಕಾಯಿ ಫ್ರೈ, ಒಟ್ಟಲ್ಲಿ ಹಬ್ಬದ ಅಡುಗೆ ಸೂಪರ್ ಆಗಿತ್ತು ನೋಡ್ರಿ. ಊಟ ಮಾತ್ರ ಭರ್ಜರಿ ಆಗಿತ್ತು ನೋಡ್ರಿ.
ತುಪ್ಪ ಹಾಕಿರಲ್ಲ? ಹಾ, ಹಾಲು ಬೇವು ಶಾವಿಗೆ ಹಾಕ್ಲಿ. ತುಪ್ಪ ತುಪ್ಪ
ಐತ್ ಬಿಡೋದು ಸಾಕು ಸಾಕು.
ನನಗಿಲ್ಲ ಹೋಳಿಗೆ.
ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗು ಸ್ವಲ್ಪ ದೇವಸ್ಥಾನಕ್ಕೆ ಹೋದ್ರಾತಂತೇಳಿ ಬಂದೀವಿ. ಮಳೆ ಶುರುವಾಗ್ಬಿಡ್ತು ನೋಡ್ರಿ, ಎಷ್ಟು ಜೋರು ಮಳೆ ಐತೆ ನೋಡ್ರಿ ಇಲ್ಲಿ.
ಹಾ,
ಇಲ್ಲಿ ನೋಡಿ, ನಾವು ಪಾರ್ಕಿಂಗ್ ಹೋಗಿ ನಿಂತೀವಿ, ಮಳೆ ಜೋರು ಬರ್ತಾ ಇದೆ. ಎಲ್ಲ
ನಿಂಗೂ ತೆಗಿಬೇಕಾ? ಈ ಕಡೆ ನೋಡು. ಸಾಕ?
ಕರೆಮ್ಮ ತಾಯಿ.
ಜಲ್ದಿ ಬಾ, ಮಳಿ ನಿಂತೈತಿ.
ಹಾಂ, ಈ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯೊಳಗೆ ಎಲ್ಲರೂ ಬೇವು ಬೆಲ್ಲ ಕೊಟ್ಟು ವಿಶ್ ಮಾಡಿದ್ವಿ ನೋಡ್ರಿ.
ಇವ್ ಚಡ್ಡಿನ.
ಸುವಿಧ.
ಕೊಡಲ್ಲ ಅಜ್ಜಿದು ಕೊಡು.
Happy Ugadi, happy Ugadi.
ಎಲ್ಲರಿಗೂ ಹ್ಯಾಪಿ Ugadi.